ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸ್ ಇಂದ. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಸ್ನೇಹಿತರುಗಳು ಇವತ್ತು ಏನು ಮೈಸೂರು ಯೂನಿವರ್ಸಿಟಿಗೆ ಹೋಗಿದ್ರು, ಹಲವಾರು ಮಾಹಿತಿಗಳು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ. ಮೊದಲನೇದಾಗಿ ಏನು ನಾವು ಅದರ್ ಯೂನಿವರ್ಸಿಟಿಯವರು ಎಕ್ಸಾಮ್ ಡೇಟ್ ಪೋಸ್ಟ್ಪೋನ್ ಆಗುತ್ತಾ, ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಲೆಟ್ರ್ ಕೊಟ್ರೆ ಅಂತ ಒಂದು ಮಾಹಿತಿ ಇತ್ತು. ಆದರೆ ಇವತ್ತು ಹೋಗಿ ಈ ಥರ 23, 24, 25ರಲ್ಲಿ ನಮಗೂ ಕೂಡ ಎಕ್ಸಾಮ್ ಇದೆ, ದಯವಿಟ್ಟು ಪೋಸ್ಟ್ಪೋನ್ ಮಾಡ್ಕೊಳ್ಳಿ ಅಂತ ಕೇಳಿದ್ದಾರೆ. ಆದರೆ ಅವ್ರು ಕೊಟ್ಟಿರೋ ಉತ್ತರ ಆಗಲ್ಲ, ಇನ್ನು ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ. ಯಾಕಂದರೆ ಸುಮಾರು ಸಲ ಪೋಸ್ಟ್ಪೋನ್ ಆಗಿದೆ, ಟೈಮ್ ಟೇಬಲ್ ಕೂಡ ಅನೌನ್ಸ್ ಆಗಿದೆ, ಇನ್ನು ಪೋಸ್ಟ್ಪೋನ್ ಆಗೋದು ಕಷ್ಟ, ಪೋಸ್ಟ್ಪೋನ್ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಈಗ ಇನ್ನು ಉಳಿದಿರೋದೊಂದೇ ಒಂದು ದಾರಿ ಅಂದರೆ, ನಿಮ್ಮ ನಿಮ್ಮ UG ಓದಿದ್ರಲ್ಲ ಅಲ್ಲಿ ಹೋಗಿ ನೀವು ಪೋಸ್ಟ್ಪೋನ್ ಮಾಡೋಕ್ಕೆ ನಿಮ್ಮ ಲೆಕ್ಚರರ್ಗಳ ಮೂಲಕ ಪ್ರಯತ್ನ ಪಡಬೇಕಾಗತ್ತೆ. ಇನ್ನು 23, 24, 25 ಆಲ್ಮೋಸ್ಟ್ ನಡೆದೇ ನಡೆಯುತ್ತೆ, ಸರಿನಾ? PGCET ಏನು ಪೋಸ್ಟ್ಪೋನ್ ಆಗೋ ಚಾನ್ಸಸ್ 1% ಅಷ್ಟೇ, ಆಯಿತಾ? ಅದನ್ನು ಹೇಳಿದ್ರು. ಅದಾದಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಹಲವಾರು ಸಬ್ಜೆಕ್ಟ್ಗಳಿಗೆ CET ಮಾಡ್ತಾ ಇಲ್ಲ ಈ ಸರಿ. ಅದೊಂದು ಸ್ವಲ್ಪ ಸಸ್ಪೆನ್ಸ್, ಏನು ಸಡನ್ನಾಗಿ ಕೆಲವು ಸೋಷಿಯಾಲಜಿ ಅಂತಂಥ ಸಬ್ಜೆಕ್ಟ್ಗೆ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ, ಅದಕ್ಕೆ ರೀಸನ್ ಹೇಳ್ತಾ ಇಲ್ಲ ಅವರು. ಒಟ್ಟಿನಲ್ಲಿ CET ಆ ಸಬ್ಜೆಕ್ಟ್ಗಳಿಲ್ಲ. ಆಗ ಪ್ರಶ್ನೆ ಉಟ್ಕೊಳ್ಳೋದೇನಪ್ಪ ಅಂದರೆ, ನಾವು 1100, 2200 ಈ ಥರ ಫೀಸ್ ಕಟ್ಟಿದ್ದೀವಿ ಇದು CETಗೆ, ಆ ದುಡ್ಡು ಏನಾಗುತ್ತೆ, ಅದು ಹೋಯ್ತಾ ದುಡ್ಡು ನಮ್ಮದು ವಾಪಸ್ ರೀಫಂಡ್ ಆಗುತ್ತಾ ಅಂತ ಸುಮಾರು ಗೊಂದಲ ನಿಮಗೆ ತಲೆಯಲ್ಲಿ ಓಡಾಡ್ತಾ ಇದೆ. ಏನಂತ, ನಮ್ಮ ಫೀಸ್ ಕಟ್ಟಿದೀವಿ, ಎಕ್ಸಾಮ್ ಮಾಡಲಿಲ್ಲ ಅಂದಮೇಲೆ ಫೀಸ್ ಇಟ್ಕೊಂಡು ಏನು ಮಾಡ್ತಾರೆ ಅಂತ ಸುಮಾರು ಜನ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಅದಕ್ಕೆ ಉತ್ತರ ಇವತ್ತು ಸಿಕ್ಕಿದೆ. ಏನಪ್ಪ, ನೀವು ಏನು ಕಟ್ಟಿರೋ ಫೀ ಇದೆಯಲ್ಲ, ಅಡ್ಮಿಷನ್ ಫೀ, ಅದು ಏನಪ್ಪ ಅಂದರೆ ಅಡ್ಮಿಷನ್ ಆಗೋ ಟೈಮಲ್ಲಿ ಅಡ್ಮಿಷನ್ ಫೀ ಅಂತ ಕಟ್ಬೇಕು ನಾವು ನಮ್ಮ ಫೀಸ್ ಜೊತೆ. ನಾನು ಏನಂದ್ರೆ ಕನ್ನಡ ಡಿಪಾರ್ಟ್ಮೆಂಟಲ್ಲಿ 9ರಿಂದ 10 ಸಾವಿರ ಅಂತ ಇರುತ್ತಲ್ಲ, ಅದರಲ್ಲಿ ಏನು 1100, 1200ನ ಅಡ್ಮಿಷನ್ ಫೀ ಅಂತ ಕಟ್ಟಿಸ್ಕೋತಾ ಇದ್ರು, ಆಯ್ತಾ? ಅಡ್ಮಿಷನ್ ಫೀ, ಟ್ಯೂಷನ್ ಫೀ ಅವೆಲ್ಲ ಇರುತ್ತೆ. ಅದರಲ್ಲಿ ಅಡ್ಮಿಷನ್ ಫೀ ಎಷ್ಟಿರ್ತಿತ್ತು ಅಂದ್ರೆ 1100ರಿಂದ 1200 ಇರ್ತಾ ಇತ್ತು ಅಡ್ಮಿಷನ್ ಆಗೋ ಟೈಮಲ್ಲಿ. ನಾವು ಕಟ್ಟೋ ಫೀಸಲ್ಲಿ ಅದು ಆಲ್ರೆಡಿ ಇನ್ಕ್ಲೂಡ್ ಆಗಿರ್ತಿತ್ತು. ಈ ಸಲ ಏನು PGCETಗೆ ಅಪ್ಲಿಕೇಶನ್ ಹಾಕಿ CET exam ನಡೀತಾ ಇಲ್ವೋ ಅವ್ರುಗಳಿಗೆ ಆ ಫೀ ಕನ್ಸೆಷನ್ ಆಗುತ್ತಂತೆ. ಆ ಫೀಸ್ನ ನೀವು ಕಟ್ಟಂಗಿಲ್ಲ, ಸರಿನಾ? ಈಗ ಎಲ್ಲರೂ 25,000 ಕಟ್ತಾ ಇದ್ದಾರೆ ಬೇರೆ ಸಬ್ಜೆಕ್ಟ್ ಇದ್ರವರು, ಏನು CET ಬರ್ದಿರೋರು ಅಂದ್ರೆ, ನೀವು ಅದರಲ್ಲಿ ನಿಮ್ಮ ಸಬ್ಜೆಕ್ಟ್ ಎಷ್ಟಿರುತ್ತೋ ಅದರಲ್ಲಿ 1,500 ಕಡಿಮೆ ಆಗುತ್ತೆ. ಅದರಲ್ಲಿ ಏನು ಗೊಂದಲ ಇಲ್ಲ. ಬಟ್ ಅದು ಫೀಸು ರೀಫಂಡ್ ಆಗಲ್ಲ ನಿಮಗೆ, ಇವಾಗ ರೀಫಂಡ್ ಆಗಲ್ಲ. ಏನು ನೀವು ಅಡ್ಮಿಷನ್ ಸೀಟ್ ಸಿಕ್ಕಿ ಆ ಕಾಲೇಜ್ಗೆ ಅಡ್ಮಿಷನ್ ಆಗಕ್ಕೆ ಹೋಗ್ತಿರಲ್ಲ, ಆವಾಗ ಟೋಟಲ್ ಫೀಸಲ್ಲಿ 1100 ಎಷ್ಟು ಕಟ್ಟಿದಿರೋ 1100 ಅಥವಾ 2200 ಕನ್ಸೆಷನ್ ಆಗತ್ತೆ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಇನ್ನೂ ಸುಮಾರು ಜನಕ್ಕೆ ನಾವು ಇನ್ನೂ ಏನು 6 ಸೆಮ್ ಎಕ್ಸಾಮ್ ಬರಿತಾ ಇದೀವಿ ಇವಾಗ, ಸೆಪ್ಟೆಂಬರ್ 3ನೇ ತಾರೀಕೇನು ಅವರು ಸೆಕೆಂಡ್ ರೌಂಡು ಅಪ್ಲಿಕೇಶನ್ ಹಾಕೋದನ್ನ ಓಪನ್ ಮಾಡ್ತಾರಂತೆ. ಅಷ್ಟರೊಳಗೆ ರಿಸಲ್ಟ್ ಬಂದಿರಲ್ಲ, 6 ಸೆಮ್ ಮಾರ್ಕ್ಸ್ ಕಾರ್ಡ್ ಹೇಗೆ ಅಪ್ಲೋಡ್ ಮಾಡಲಿ ಅಂತ ಸುಮಾರು ಜನ ಗೊಂದಲಕ್ಕೆ ಒಳಗಾಗಿದ್ರಿ. ಇವಾಗ ಏನೋ ಹೇಳ್ತಾ ಇದ್ದಾರೆ, ಸದ್ಯಕ್ಕೆ 5 ಸೆಮ್ ಮಾರ್ಕ್ಸ್ ಕಾರ್ಡ್ನ ಅಪ್ಲೋಡ್ ಮಾಡಿರಿ, ನಾವು 6 ಸೆಮ್ನ ನಿಮ್ಮ ಯೂನಿವರ್ಸಿಟಿಗೆ ಫೋನ್ ಮಾಡಿ ಕೇಳ್ಕೊತೀವಿ ಅಂತ ಏನೋ ಹೇಳ್ತಾ ಇದ್ದಾರಂತೆ. ಅದು ಪೂರ್ತಿ ಕನ್ಫರ್ಮ್ ಇಲ್ಲ. ನೀವು ಏನು ರಿಸಲ್ಟ್ ಬಂದಿಲ್ಲ ಅಂತೆಲ್ಲ ಗೊಂದಲಕ್ಕೆ ಒಳಗಾಗೋದು ಬೇಡ, ನಾವು ಅದನ್ನ ಕೇಳ್ಕೊತೀವಿ ಅಂತ ಏನೋ ಮೈಸೂರು ಯೂನಿವರ್ಸಿಟಿಯವರು ಹೇಳ್ತಾ ಇದ್ದಾರೆ. ಹಂಗಂದ್ರೆ ರಿಸಲ್ಟ್ ಏನು ತೊಂದರೆ ಇಲ್ಲ. ನಮ್ಗೆ ತೊಂದರೆ ಇರೋದೇ ಒಂದು 23, 24, 25. ಇನ್ನೊಬ್ರು ಅವರು ದೀಪಿಕಾ ಅವರು ನನಗೇನು ತಿಳಿಸಿಲ್ಲ, ಅವರು ಹೋಗಿದಾರ ಇಲ್ವಾ ಅಂತ. ಅವ್ರು ಹೋಗಿದ್ರೆ ಈ ವಿಡಿಯೋಗೆ ಅವ್ರು ಖಂಡಿತ ಕಮೆಂಟ್ ಮಾಡ್ತಾರೆ, ಅದನ್ನು ಪಿನ್ ಮಾಡ್ತೀನಿ ನಾನು ಏನಂದ್ರು ಅಂತ. ಆಯ್ತಾ? ಇಷ್ಟು ನಡೆದಿರೋದು. ನಿಮ್ಮ ಏನು ಯೂನಿವರ್ಸಿಟಿಗೆ ಕಟ್ಟಿರುವಂಥ CET fees ವಾಪಸ್ ಬರಲ್ಲ, ಅದು ಕನ್ಸೆಷನ್ ಆಗುತ್ತೆ ನಿಮ್ಮ ಅಡ್ಮಿಷನ್ ಟೈಮಲ್ಲಿ ಒಂದು. ಅದಾದಮೇಲೆ ಅದರ್ ಯೂನಿವರ್ಸಿಟಿಯವರು ಅವತ್ತು ಎಕ್ಸಾಮ್ ಇದ್ರಂತೂ ಮೈಸೂರು ಯೂನಿವರ್ಸಿಟಿಲಂತೂ ಪೋಸ್ಟ್ಪೋನ್ ಮಾಡೋದಿಲ್ವಂತೆ ಇವಾಗ. ಈಗ ನೀವು ದಯವಿಟ್ಟು ನಿಮ್ಮ ಯೂನಿವರ್ಸಿಟಿಗಳಲ್ಲಿ ಏನೋ ಲೆಟರ್ ಕೊಟ್ಟು ಅವತ್ತೊಂದಿನ ಬೇಡ ಸರ್, ಅದಾದ ಮಾರನೇ ಬೆಳಗ್ಗೆ ಹಾಕ್ಕೊಡಿ ಬರಿತೀವಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಖಂಡಿತ ಆಗುತ್ತೆ. ಅದಾದಮೇಲೆ ಇನ್ನೊಂದೇನಪ್ಪ ಅಂದರೆ ಏನು ಅಡ್ಮಿಷನ್ ಟೈಮಲ್ಲಿ ಇನ್ನು ನಿಮ್ಮ ಅಲ್ಲ ಸೆಕೆಂಡ್ ರೌಂಡ್ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ 6 ಸೆಮ್ ರಿಸಲ್ಟ್ ಬಂದರೆ ಬಂದಿಲ್ಲದೆ ಇದ್ರೆ ಏನೂ ತೊಂದರೆ ಇಲ್ಲ, ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೋತೀವಿ ಅಂತ ಮೈಸೂರು ಯೂನಿವರ್ಸಿಟಿ ಹೇಳಿದ್ದಾರೆ. ಒಟ್ಟು ಇದು ಇವತ್ತಿನ ಅಪ್ಡೇಟ್. ಸುಮಾರು ಜನ ಹಾಲ್ ಟಿಕೆಟ್ ಬಂದಿಲ್ಲ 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 ಅಂತ ಕೇಳ್ತಾ ಇದ್ದಾರೆ. 23ನೇ ತಾರೀಕಲ್ವ, 21 ಅಂದರೆ ನಾಳೆ, ಇವತ್ತು ರಾತ್ರಿ ಅಥವಾ ನಾಳೆ ಬಂದೇ ಬರುತ್ತೆ, ಸರಿನಾ? ಇವತ್ತು ರಾತ್ರಿ, ಇವತ್ತು ಸಂಜೆ ಅಥವಾ ನಾಳೆ, ಇವತ್ತು ಸಂಜೆ ಬರಬೇಕಿತ್ತು, ಇಲ್ಲ ನಾಳೆ ಬಂದೇ ಬರುತ್ತೆ, ಸರಿನಾ? ಆರಾಮಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ಆಯಿತಾ? ಎರಡೆರಡು ಜೆರಾಕ್ಸ್ನ ಇಟ್ಕೊಳ್ಳಿ, ಆಯಿತಾ? ಬರ್ಬೇಕಾದ್ರೆ ಆಧಾರ್ ಕಾರ್ಡ್ ತಗೊಂಬನ್ನಿ. ಹಿಂದಿನ ದಿನ ವೀಡಿಯೋ ಮಾಡ್ತೀನಿ ನಾನು 22ನೇ ತಾರೀಕು, ಆಯಿತಾ? ತಲೆ ಕೆಡ್ಸ್ಕೊಂಬೇಡಿ, ಆರಾಮಾಗಿರಿ. ಅದರ್ ಯೂನಿವರ್ಸಿಟಿಯವರು ದಯವಿಟ್ಟು ನಿಮ್ಮ ಕಾಲೇಜಿಗೆ ಏನು ಲೆಟರ್ನ ಕೊಡಿ, ಆಯಿತಾ? ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ Mysore University PG admission ಮುಗಿಯೋ ತನಕ ಅಪ್ಡೇಟ್ಗಳು ಬೇಕು ಅಂದರೆ ದಯವಿಟ್ಟು ನಮ್ಮ ಆವಾಸ ಕ್ರಿಯೇಷನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.